ಅರ್ಧ ಲೀಟ್ರ್ ಹಾಲು ತಗೊಂಡಿದ್ರೆ ನಾನೇ ಮಾಡ್ಕೊಟ್ಬಿಡ್ದೆ.
ಏ ಯಾಕುರು
ಆಯ್ತಾ ಇಲ್ಲ, ನನ್ನ ಕೈಲಿ ಆಯ್ತಾ ಇಲ್ಲ, ತಲೆನೋವು
ಸುಸು ಮಾಡ್ಬೇಕಿಲ್ಲಪ್ಪ ಮಾಡೋದು.
Hello hi guys, good morning. ನೀವು ನೋಡ್ತಾ ಇದ್ದೀರಾ K F forty two travel and foodies. ನಾವು ಇವತ್ತು ಬಂದಿದ್ದೀವಿ ನಾಗುಮಲೆ ಟ್ರೆಕ್ಕಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ಬನ್ನಿ ಗಾಯ್ಸ್, ತೋರಿಸ್ತೀವಿ ನಿಮಗೂ ನಾಗುಮಲೆನ. ಹಲೋ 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 ಆಲೂಗಡ್ಡೆ ಮಲ್ಲ.
ನಮ್ಮ ಜಯಂತ್ ಅವ್ರು ಇವಾಗ ಮೊಬೈಲ್ ಅಲ್ಲಿ ಟ್ರ್ಯಾಕ್ ನೋಡ್ತವ್ರೆ, ನಾಗಮಲೆಯಿಂದ ಮೈಸೂರಿಗೆ ಹೋಗ್ಬೇಕು ಅಂತ. ನೋಡಿ ಜಯಂತ್ ಬೇಗ.
ಸುಸು ಮಾಡ್ಬೇಕಿಲ್ಲಪ್ಪ ಮಾಡೋದು. ಹಾ ಬಂದೆ ಬಂದೇ ಇರಲೇ, ಸುಸು ಮಾಡ್ಬೇಕು ಅರ್ಜೆಂಟ್ ಹೋಗಿ.
ಇನ್ನ ನೆಟ್ವರ್ಕ್ ಐನೂರು ಮೀಟರ್ ಬರ್ಲಿಲ್ಲ. ಜಯಂತ್ ಅವ್ರು ಹಾಗೆ ಬಸ್ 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 ಅಂತ ಬಸ್ ಗುಡ್ತವ್ರೆ ನೋಡಿ. ನಂದಿನಿ ಬಿಸ್ಕೆಟ್ ಬೇರೆ ತಂದವ್ರೆ ಜಯಂತ್ ಅವರು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಮಾತ್ ಮಾತಾಡ್ಬೇಕು. ಹಾ ಮಾತಾಡಿ ಜಯಂತ್ ಅವ್ರೆ.
ಅವ ಏನು ಮಾತಾಡಲ್ಲ.
ಯಾಕೆ ಮಾತಾಡಲ್ಲ?
ಇನ್ನ ಫುಲ್ ಹತ್ ಮೇಲೆ ಮಾತಾಡಲ್ಲ.
ಏಕೆ ಈಗ ಮಾತಾಡಿದ್ರೇನು?
ಈಗ ಮಾತಾಡಲ್ಲ.
ಅದೇ ಯಾಕೆ ಮಾತಾಡಲ್ಲ?
ಇನ್ನ ನೋಡ್ಬೇಕಾಗ.
ಏನ್ ನೋಡ್ಬೇಕು?
ಇನ್ನ ಟ್ರೆಕ್ಕಿಂಗ್ ಫುಲ್ ಕಂಪ್ಲೀಟ್ ಆದ್ಮೇಲೆ.
ಟ್ರೆಕ್ಕಿಂಗ್ ಕಂಪ್ಲೀಟ್ ಆಗಕ್ಕೆ ಇನ್ನ ಹನ್ನೆರಡು ಗಂಟೆ ಗಂಟೆ ಟೈಮ್ ಇದೆ ಜಯಂತ್, ನೀವು ಮಾತಾಡಿ.
ನಾವು
ಸುಸ್ತಾದ್ರೆ ಇಲ್ಲಿ ನೀರಿದೆ, ನೀರ್ ಕುಡ್ಕೊಳ್ಳಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನಿಮ್ಗೋಸ್ಕರ ರಸ್ತೆಯ ಮಧ್ಯ ಮಧ್ಯದಲ್ಲಿ ತಂಪು ಪಾನೀಯಗಳನ್ನೆಲ್ಲ ಇಟ್ಟಿರ್ತಾರೆ. ಈ ತರ ಕುಡ್ಕೊಳ್ಳಿ, ಹೋಯ್ತಾ ಇರ್ರಿ ಜಯಂತ್. ಮಾತಾಡಿ ಜಯಂತ್ ಅವರೇ, ಮಾತಾಡಿ.
ಮಾತಾಡಿ
ನಿಮ್ಮ ಅನಿಸಿಕೆ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಮ್ಮ ಅನಿಸಿಕೆ ಏನೂ ಇಲ್ಲ.
ಯಾಕೆ ಫಸ್ಟ್ ಟೈಮ್ ಬರ್ತಾ ಇರೋದು?
ಹೌದು.
ಹೌದಾ?
ಜಯಂತ್ ಅವರೇ, ನೀವು ಎಷ್ಟನೇ ಸಲ ಇದು?
ನಾವು ಫಸ್ಟ್ ಟೈಮ್.
ಹೌದಾ?
ಹೌದು.
ನೂರೈವತ್ತು ಕಿಲೋಮೀಟರ್ ಇಕ್ಕೊಂಡು ಬಂದಿಲ್ಲ ಅಂದ್ರೆ ಹೆಂಗ್ರಿ ರೀ ಜಯಂತ್?
ಫಸ್ಟ್ ಆಫ್ ಆಲ್ ನಮ್ ಯಾರು ಬಂದಿಲ್ಲ ಇಲ್ಲಿಗೆ. ಈ ನನ್ನ ಮಕ್ಕಳು ಬರೀ ಸುಳ್ಳು.
ಜಯಂತ್ ಅವ್ರೆ, ನಾನು ಹುಡ್ತಾ ತಾವಿಂದ ಬರ್ತಾ ಇದೀನಿ ಜಯಂತ್ ಅವ್ರೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಎಲ್ಲ ಸುಳ್ಳು.
ಯಾಕ್ರಿ ಏನವ ಅಣ್ಣ?
ಇಲ್ಲ ಅಂದ್ರೆ ದಿನಸಿ ಸಾಮಾನುಗಳನ್ನೆಲ್ಲ ಇಲ್ಲಿ ಊರಿದೆಯಲ್ಲ, ಅವ್ರಿಗೆ ಯಾವ ಥರ ಸಪ್ಲೈ ಆಗುತ್ತೆ?
ಅಣ್ಣ, ಇವರೆಲ್ಲ ಹದಿನೈದು ತಾರೀಕು ಹೋಯ್ತವ್ರಣ್ಣ ಈಗ. ನಿನ್ಗೆ ಯಾಕೆ ಬೇಕದು? ಚಿಕ್ಕ ಮುಚ್ಕ ನಡಿ. ಏನ್
ಯಾರ ಇಲ್ಲ ಕೆತ್ತ ನೋಡಮ್ಮ, ಅದೇನು D J
D J K S Kush
ಸೆಕೆ ಸ್ಟಾರ್ಟ್ ಆಯ್ತು.
ಜಯಂತನ್ ಕೊಡ್ತೀನಣ್ಣ.
ನಾನು ಹಾಕೊಳ್ಳೋದಿಲ್ಲ ಕಣಪ್ಪ, ನಾಟಕ ನಡಿ.
ನೋಡಿ ಗಾಯ್ಸ್, ಈ ಮುಂಡೆ ಮಕ್ಕಳು ನಡೀರಿ ಅಂದರೆ ನಡೀದೇ ಇಲ್ಲ, ಸುಮ್ಮನೆ ಮಾತಾಡ್ಕೊಂಡು ಬರ್ತವೆ. ಇವನು ಒಂದು ಕಿಲೋಮೀಟ್ರ್ ನಡೀಲ್ಲ, ಬಸ ಬಸ ಅಂತಾನೆ. ನೋಡಿ,
ಈ ನನ್ನ ಮಗನೇ ಬಿಸ್ಕೊಡ್ತಾ ಕೂತವನೆ, ನಮ್ಗೆ ಹೇಳ್ತಾನೆ.
ಮೊದಲು ಮೈಕ್ ಆನ್ ಮಾಡಿ, ಆಮೇಲೆ ಮಾತಾಡಿ.
ಮೈಕೆ
ನೋಡಿ ನೋಡಿ ಬರೀ ಕಾಡು. ಇವಾಗ ತಗಲಿ
ಹಾಗೇನು ಒಂದ್ ಕಿಲೋಮೀಟರ್ ಬರ್ತಿದ್ದಂಗೆ ಸಿಕ್ಕಾಪಟ್ಟೆ ಬೇವರು ಸ್ಟಾರ್ಟ್ ಆಗ್ತಾ ಇದೆ ಬಾಡಿಲಿ. ಹಾಗೆ
ಇಲ್ಲ, ಒಂದು ಒಂದ್ ಒಂದ್ ತೊಟ್ಟು ಬರ್ಲಿಲ್ಲ.
ಒಂದ್ ದೊಡ್ಡ ಇಲ್ಲ ಇಲ್ಲ ಮಾಡಿನಿ ನೋಡಿ. ನೋಡಿ, ಸ್ಥಳೀಯರು ನಾಯಿನೆಲ್ಲ ಸಾಕವ್ರೆ ಇಲ್ಲಿ.
ವಾವ್, ವಿಷಯ ಆಯ್ತು, ನಡಿ ನಡಿ ನಡಿ, ಆಯ್ತು.
ಏನಿಲ್ಲ, ನಿಮ್ ಪ್ರೀತಿ ಅಭಿಮಾನ ಪ್ರೋತ್ಸಾಹ ಹಿಂಗೆ ಇರ್ಲಿ.
ಹಿಂಗೆ ಇರ್ಲಿ.
Thank you ಚಿನ್ನ, thank you.
ವಾ
ಜಡ್ ಪ್ಲಸ್ ಸೆಕ್ಯೂರಿಟಿ ಆದ್ರು ನಮಗೆ. ನೋಡಿ, ನಮ್ಮನ್ನ welcome ಮಾಡೋಕ್ಕೆ ನಮ್ಮ ಡಾಗಿ ಬಂದಿದೆ. ಜಯಂತನ್ಗೆ ಅಟ್ಯಾಕ್ ಮಾಡು ಡಾಗಿ. ಅಲ್ಲೋಡಲ್ಲಿ ಅವನ ಅವನ ಹತ್ರಕ್ಕೆ ಹೋಗು, ಅವನ ಹತ್ರಕ್ಕೆ ಹೋಗು, ಅವನ ಹತ್ರ ಬೇಡ. ಅಲ್ಲೋಡಿ ಹೆಂಗೋಯ್ತಾ ಇದೆ, ಅವನ ಹತ್ರಕ್ಕೆ ಹೋಗಿ ಅಂದ ತಕ್ಷಣ.
ಏ ಬಿಸ್ಕೆಟ್ ಕೊಡು ಅದಕ್ಕೆ.
ಏಯ್, ಇವಾಗ ನೀನು ಓಪನ್ ಮಾಡು, ಪ್ಲಾಸ್ಟಿಕ್ ಒಳಕ್ಕೆ ಹಾಕೋ, ಬ್ಯಾಗ್ ಒಳಕ್ಕೆ. ಕೆರೆದ ಟೈಮಲ್ಲಿ
ಓ ಇಲ್ಲಿ ಮೇಲೆ ಬಾಯ್ ಲಾಸ್ಟ್ ಮೇಲೆ.
ಇವಾಗ ನಡ್ಕೊಂಡು ಹೋಗ್ತಾ ಇದೀವಿ ನಾವು.
ಎಲ್ಲಿಗೋಯ್ತಾ ಇದ್ದಿ ತಗೋ.
ನಾವು ನಾಗುಮಲೆ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಹರಕೆ ಇರೋರು ಏನಾದರೂ ಹರಕೆ ಮಾಡ್ಕೊಂಡ್ರೆ ಈ ಥರ ಎಲ್ಲ ಕಲ್ಲಲ್ಲಿ ಕಟ್ತಾರೆ.
ಬಾಯ್.
ನೀವು ಏನಾದರೂ ಹರಕೆ ಮಾಡ್ಕೊಂಡು ಬನ್ನಿ, ಕಟ್ಟಿ, ಈಡೇರುತ್ತೆ.
ಆಹಾ, ಇಲ್ಲಿಂದ ಯಾವ ಸರಿ ಆಗೋದಲ್ಲ ಶಿಷ್ಯಲು.
ನೋಡಿ, ಇದು ಬ್ಯೂಟಿ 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 ಇಲ್ಲಿದೆ ಬ್ರೋ, ಬ್ಯೂಟಿ.
ನಡಿ ಅಷ್ಟೇ.
ನಾನು ತೋರ್ಸದ್ನಲ್ಲ ಹತ್ಬೇಕು ಅಂತ, ಅದೇ ಕಣೆ ಇದು ಜಯಂತ. ನೋಡಿ, ಇಲ್ಲೊಂದು ಸ್ವಲ್ಪ ಹೊತ್ತು ವಿರಾಮ.
ಇದನ್ನೆಲ್ಲ ಹತ್ತ ಗೊತ್ತಾಗತ್ತೆ ಬಾಡಿ ಫಿಟ್ನೆಸ್ ಎಷ್ಟು ಮುಖ್ಯ ಒಬ್ಬನ ಮನುಷ್ಯಂಗೆ ಅಂತ.
ಅಣ್ಣ ನಮ್ಮನ್ ಬಿಟ್ಬಿಡಿ ಅಣ್ಣ, ನಮ್ಮ ಮನೆಗೆ ಹೊಂಟೈತಿವಿ. ಈ ನಾಗಮಲೆಗೆ ಹೆಂಗ್ ಹೋಗುದು ಹೇಳು.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಹೋದ್ರೆ ನಾಲ್ಕು ಸಾವಿರ ಆಗ್ತ ಕಣ, ತಿನ್ಬೋದ ಅಲ್ಲಿ.
ಏಯ್ ಬಿಸ್ಕೆಟ್ ಆಗತ್ಕೊಳ್ಳಿ, ಯಾವಾಗ ಹಾಕ್ಲಾ?
ಈಗ ಎರಡು ಲೀಟರ್ ನೀರು ಕುಡ್ಕೋಬೇಕು, ಬರ್ತಾ ಇರ್ಬೇಕು. ಮುಂಡೆ ಮಕ್ಳಿಗೆ ನೋಡಿ, ಫೋಟೋಗ್ರಫಿ ಹುಚ್ಚು ತೆಗಿತಾ ಕೂತವನೆ. ಕಾಲೆಲ್ಲ ಏನೋ ಬರೀ ಕಲ್ಲುಗಳನ್ನೇ ತೆಗಿತಾವನೆ.
ನಡೀರಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ಓಹೋ, ಯಾವ್ದೋ ಊರ್ ನಾಯಿ ಇರ್ಬೇಕು.
ನೀನೇ ಒಂದ್ ಕಾಡ್ನಾಯಿ.
ವಾ, ಇದನ್ನೆಲ್ಲ ತಕ್ಕೊಳ ಸಿಕ್ಕ ಬೇಡ ಆಯ್ತಾ? ಎಲ್ಲ ತಾತ ಬರ್ತೀನಿ ಅತ್ತ.
ನಮ್ ಜೊತೆ ಬಂದಿರೋ ನಾಯಿ ಬಿಸ್ಕೆಟ್ ತಿಂದ್ಬಿಟ್ಟು ನೀರ್ ಕುಡಿತಾ ಇದೆ ಗೈಸ್. ನಮ್ದು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಇಸ್ಕೊ ಬಂದಿದ್ರೆ ಒಳ್ಳೆ ವ್ಯೂ ಸಖತ್ತಾಗಿರೋದು ಮಾತ್ರ ವಿಡಿಯೋ ಮಾಡಿದ್ರೆ.
ಹತ್ತಾನೆ ಇದೆ, ಹತ್ತಾನೆ ಇದೆ.
ಗಾಯ್ಸ್ ನೋಡಿ, ಒಂದು ಸ್ವಲ್ಪ ದೂರ ಬಂದ್ಬಿಟ್ಟು ಎಲ್ಲರೂ ಕೂತ್ಕೊಬಿಟ್ಟಿದ್ದೀವಿ, ನಡಿಯೋಕ್ಕಾಯ್ತಾ ಇಲ್ಲ.
ಎಲ್ಲ ಕಡೆ ಕಿತ್ಕೊ ಬರ್ತಾ ಇದೆ.
ತುಂಬ ಸೆಕೆ ಆಗ್ತೈತೆ.
ಈಗ ಮೂರು ಐ ನಾಲ್ಕು ಕಿಲೋಮೀಟ್ರಿಗೆ ಐವತ್ನಾಲ್ಕು ನಿಮಿಷ ತೋರಿಸ್ತಾ.
ಎಷ್ಟು ಕಿಲೋಮೀಟ್ರ್ ಇನ್ನು?
ಇನ್ನು ಮೂರುವರೆ ಕಿಲೋಮೀಟ್ರ್ ಅಷ್ಟೇ ನೋಡಿ ಇಲ್ಲಿ ತೋರಿಸ್ತಾ.
ಅಷ್ಟೇನೆ? ನಡಿ ಹತ್ತಿ ನಿಮ್ಮನೆಯಿಂದ ನಮ್ಮನೆ ಗಂಟ ಅಷ್ಟೇ.
ಏ ಎಲ್ಲಿಗೆ ಹಾಕಿದ್ದಿ ಕೊಡ, ಎತ್ಕೊಬರ ಇಲ್ಲಿ.
ನಾಗಮಲೆ ಬೆಟ್ಟ.
ಎತ್ಕೊ ಇಲ್ಲಿ, ಬೆಟ್ಟಕ್ಕೆ ಹಾಕ್ಬೇಡ, ದೇವಸ್ಥಾನ ಹಾಕು. ಬೆಟ್ಟ ಇದ್ದೇನೆ ನೀನು, ಬೆಟ್ಟದಿಂದ ದೇವಸ್ಥಾನಕ್ಕೆ ಹೋಗ್ತಿ ನೋಡು, ಅದಾಕು.
ಅದ್ಮ
ಹಿಡ್ಕೊ ಕ್ಯಾಚ್.
ಕೊಡಿಲಿ ಯಶ.
ಯಾಕೆ
ಯಶಾಲ
ಹಾಂ ಆಯ್ತು.
ಅಣ್ಣನ್ ನಮ್ಮ ಅಣ್ಣನ್ಗೆ ಈಗ ಬೇರ್ಕಿತ್ತದೆ.
ಎಷ್ಟ?
ಅಲ್ಲಿ ಲೋ, ಅಲ್ಲಿ ಲೋ.
ಅಣ್ಣ ಯಾಕೆ ಈ ತರ ರಾಜಸಿಂಹಾಸನ?
Low
Nine five six eight four double six.
Five six
ಏ ಇಡಿಯ ಮದ ಅದನ್ನ.
ಲೋ ಫೈವ್ ಸಿಕ್ಸ್ ಹೇಳ.
Five six eight four double six.
Eight four double six
Five six eight. ಹಾಂ
ಹೋಯ್ತು ಆ ಆ ಕಡೆ ಹಂಗೆ ಇಡಿ, ಆ ಕಡೆ
ಹೇಳ, ವಾಯ್ಸ್ ಕೊಡ್ಲಾ?
ನೋಡಿ. ಮಹದೇಶ್ವರ ಬೆಟ್ಟಕ್ಕೆ ಮುಂದೆ ಗುರುಗಳಾಗೋರು ಬತ್ತವ್ರೆ, ಇವರೇ ಮುಂದಿನ ಗುರುಗಳು.
ಏಯ್ ಮಹದೇಶ್ವರನ ಬೆಟ್ಟ ಅಂತ ಹೇಳ್ಬೇಡ.
ಮ್ಯೂಟ್ ಮಾಡ್ತೀವಿ ಬಿಡ್ರಿ ಅದನ್ನೆಲ್ಲ.
ಮಾಡೋದು ಬುದ್ಧಿಯವ್ರ ಇವರು.
ಇಲ್ಲ ಕಣ, ದೇವಸ್ಥಾನ ಲೇ.
ನೋಡಿತಾ ಇದೀವಿ.
ಆ ಕಡೆ ತಿರ್ಸು.
ಈ ತರ ಒಂದು ತಾವ ಕಣೇಶಣ್ಣ ನೀನು.
ಈ ಥರದ
ಹಾ
ಅಲ್ಲಿ ಮಾತಾಡಕ್ಕೆ ಅದು ಅದು ಅದನ್ನು ತಗೊಳ್ಬೇಕು.
ಹಾ ಮಾತಾಡಕ್ಕೆ ಅದೊಂದು ಮೈಕು.
ಏ ನಮಗೆ ಮಾತಾಡ್ಸಪ್ಪ, ಇಂಟರ್ವ್ಯೂ ಮಾಡ್ಸಪ್ಪ.
ನಾವು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದೀವಿ.
ಇನ್ನೇನು ಡ್ಯೂಟಿ ಮಾಡಕ್ ಹೇಳ್ತಿದ್ದವ?
ನೀವು ನೀವು ಯಾವ್ರಣ್ಣ?
ಮೈಸೂರು. ಅದನ್ನೇ ಮೈಕಲ್ಲಿ ಕೇಳಿದ್ರೆ ಚೆನ್ನಾಗಿ ಹೇಳ್ತೀವಿ.
ಕೊಡ ಹರ್ಕೊಂಡ್ಬೇಕು ಕೇಳ ಹಂಗೆ
ಪೊಲೀಸ್ ಆಗಿ ಸರ್ವಿಸ್ ಮಾಡಿ.
ಯಾರು ಇವರಾ?
ಕಾಣಲ್ವಂಗೆ.
ಗಡ್ಡ ಇಲ್ಲ ಅಂದಿದ್ರೆ ಕಾಣೋದು, ಗಡ್ಡ ಇದೆ.
ಅದು ಬೇರೆ, ಈಗ ಬೇರೆ ಜಾಬ್ ಆಯ್ತು.
ಈಗ ವಿಡಿಯೋ ಆಯ್ತದ ಇದು?
ಹಾಂ
ಹಾ ಆಯ್ತು, ಈಗ ಕೊಡಪ್ಪ ಮೈಕು, ಕೇಳಪ್ಪ ಅವ್ರ ಮಾತಾಡ್ಸಪ್ಪ.
ಇರ ಇರ ಇರ.
ಇರಪ್ಪ ಅವ್ರು.
ಈಗ
ಒಂದು ಒಂದು ಸಾಕಲ್ವ, ಎರಡು ನಾಯ್ಸ್.
ಒಂದು ನಿಮಿಷ ಮಾಡೋದ ಮಾಡಪ್ಪ ಈಗ.
ಇವ್ರಿಗೆ ತುಂಬಾ ಬೆವರು ಬರ್ತಾ ಇದೆ, ಇದು ತಳ್ಬೇವ್ರು ಅಂತ ಅನ್ಸುತ್ತೆ.
ಅವೆಲ್ಲ ಬೇಡ ಸರ್, ಎಲ್ಲಿಂದ ಬಂದಿರೋದು ಏನು?
ನಾವು ನಾವು ಈಗ ತಾನೇ ನಾಗಮಲೆ ಟ್ರೆಕ್ಕಿಂಗ್ ನ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಹಿಂದೆಗಡೆ ಇನ್ನೂ ಒಂದು ಗ್ಯಾಂಗ್ ನಾಲ್ಕು ಜನ ಬಂದಿದ್ದಾರೆ. ಅವ್ರಿಗೆ ಈಗ ಬಂದಿರೋದ್ರಿಂದ ಮೂರ್ ಕಿಲೋಮೀಟರ್ ಯಾವ ತರ ಎಕ್ಸ್ಪೀರಿಯನ್ಸ್ ಆಗಿದೆ ಕೇಳೋಣ ಬನ್ನಿ ಗಾಯ್ಸ್. ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಗಣೇಶ್ ಅಂತೇಳಿ.
ನಿಮ್ದು ಯಾವ ಊರು ಅಣ್ಣ?
ನಮ್ಮದು ಹುಣಸೂರು ಪಕ್ಕ ನಿಲುವಾಗಿಲ್ ಅಂತೇಳಿ.
ಈಗ ನಾಗಮಲೆಗೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದಿರಲ್ಲ, ಯಾವ ತರ ಅಂತ ಇದೆ ಎಕ್ಸ್ಪೀರಿಯನ್ಸು?
ತುಂಬ ಖುಷಿ ಆಗ್ತಾ ಇದೆ. ಒಳ್ಳೆ ವಾತಾವರಣ, ಒಂದು ತಂಪಾಗಿದೆ, ಮತ್ತು ಹಸಿರು ಗಿಡ ಮರಗಳು ತುಂಬ ಒಂದು ಹರ್ಷವನ್ನು ತರ್ತಾ ಇದೆ. ನಾವು ಪ್ರತಿ ವರ್ಷ ನಾಲ್ಕು ಜನ ನಮ್ಮ ಸ್ನೇಹಿತರ ಗಿರೀಶು, ಕರಿಗೌಡ ಮತ್ತು ರವಿಯವರು ಪ್ರತಿ ವರ್ಷ ನಾವು ಬರ್ತಾ ಇರ್ತೀವಿ. ಈ ಬಾರಿನೂ ಅದೇ ರೀತಿ ಬಂದಿದ್ದೀವಿ. ತುಂಬ ಅಂದರೆ ಈ ಸ್ವಲ್ಪ ಸ್ವಲ್ಪ ಜನ ಸಂಖ್ಯೆ ಕಡಿಮೆ ಇದೆ, ಕಾರಣ ಏನಂತ ಗೊತ್ತಾಗಿಲ್ಲ. ಆದರೂ ಕೂಡ ತುಂಬ ಚೆನ್ನಾಗಿದೆ. ಬೇರೆಯವರು ಕೂಡ ಇಂಥ ಒಂದು ಪರಿಸರದಲ್ಲಿ ಒಂದಷ್ಟು ಕಾಲ ಕಳೆಯೋದ್ರ ಮೂಲಕ ತಮ್ಮ ಆರೋಗ್ಯವನ್ನು ವೃದ್ಧಿಸ್ಕೊಳ್ಬೋದು ಮತ್ತು ಒಂದು ಒಂದಷ್ಟು ದಿನ ಕಾಲ ಸಂತೋಷನ ಪಡ್ಬೋದು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you ಅಣ್ಣ.
ಅದೊಂದು ಕಳ್ಸ್ಕೊಟ್ರಪ್ಪ ಇವ್ರಿಗೆ.
ಅದು ಡೈರೆಕ್ಟ್ ಚಾನಲ್ ಹೋಗುತ್ತೆ.
ಯಾವ channel?
K forty two travels and foodies
ಓ, ನಿಮ್ ಚಾನಲ್ ಹಾಕ್ತೀರಾ?
direct channel ಹೋಗುತ್ತೆ.
ಹೌದಾ? ಅದು ಲಿಂಕ್ ಕಳ್ಸಿದ್ರು ಯಾವ್ದು
ಸಬ್ಸ್ಕ್ರೈಬ್ ಮಾಡೋಣ ಬನ್ನಿ, ನಮ್ ಜೊತೆ ಹೋಗೋಣ ಗೈಸ್, ಬನ್ನಿ ಎಲ್ಲ ಜೊತೆ ಹೋಗೋಣ ಬನ್ನಿ.
ಯಾವ್ದು ಏನದು? ಕೆ ಫಾರ್ಟಿ ಟೂನಾ?
ಹಾಂ
ಹೌದಾ?
ಹೋಗೋಣ. ನೈಟ್ ಬಂದ್ವಿ, ದರ್ಶನ ಮಾಡಿದ್ವಿ, ಹೋಗಿ ರೂಮ್ ಸ್ಟೇ ಆಗಿ ಬೆಳಿಗ್ಗೆ ಮತ್ತೆ ಇಲ್ಲಿ ಟ್ರೆಕ್ಕಿಂಗ್.
ಹಾಂ ಹಾಂ ನಿಮ್ಮದೇ ಓನ್ ಆಗಿ ಬಂತಾ?
ಇಲ್ಲ ಅಣ್ಣ, ಓನ್ ವೆಹಿಕಲ್ ಇದಿಲ್ವಲ್ಲ. ಇನ್ನೊಂದು ಇನ್ನೊಂದು ಯಾರ ಹತ್ರ ಇದೆ? ನನ್ನ ಹತ್ರ ಆಫ್.
ನೋಡಿ, ಮೊದಲು ನಾವು ನಾಲ್ಕು ಜನನೇ ನಡ್ಕೊ ಹೋಗ್ತಾ ಇದ್ವಿ. ನಾವು ನಾಲ್ಕು ಜನಕ್ಕೆ ಇನ್ನೂ ಒಂದು ನಾಲ್ಕು ಜನ ಸಿಕ್ಕವ್ರೆ. ಬನ್ನಿ ಗಾಯ್ಸ್.
ಗ್ಯಾಂಗ್ ಕಟ್ಕೊಳ್ತೀವಿ.
ಫುಲ್ ಒಂದು ಟೀಮ್ ಆಗಿ ಹೋಗ್ತಾ ಇದೀವಿ ಈಗ.
ಹ್ಞೂ, ಹಿಡ್ಕೊಂಡು
ಮಾತಾಡೋಣ.
ಹಾಯ್ ಗಾಯ್ಸ್, ವಾರಕ್ಕೊಂದ್ಸಲ ಚಾಮುಂಡಿ ಬೆಟ್ಟ ಹತ್ತೀವಿ ಸ್ನೇಹಿತರ ಜೊತೆ. ವರ್ಷಕ್ಕೆ ಒಂದ್ಸಲ ಎರಡ್ ಸಲ, ಮಿನಿಮಮ್ ಮ್ಯಾಕ್ಸಿಮಮ್ ಮೂರ್ ಸಲ ಹತ್ತು ಬೆಟ್ಟ ಬರ್ತೀವಿ. ಬೆಟ್ಟಕ್ಕೆ ಬಂದ್ಮೇಲೆ ನಾಗಮಲೆಗೆ ಬರ್ತೀವಿ. ಟ್ರೆಕ್ಕಿಂಗ್ ಅಂತೂ ಬಂದೇ ಬರ್ತೀವಿ. ನೀವು ಬನ್ನಿ ಗಾಯ್ಸ್. ನಮ್ ಜೊತೆ ನಮ್ಮ ಸ್ನೇಹಿತರು ಗಣೇಶ್ ನಿಲ್ವಾಗ್ಲವರು ಇದ್ದಾರೆ, ನಮ್ಮ ಗೌರಿಶಂಕರ್ ಮಠದ ಗಿರೀಶ್ ಬುದ್ಧಿ ಅವರು ಇದ್ದಾರೆ,
ಯಾರಣ್ಣ ಅವರು?
ಇದ್ದಾರೆ. ಅದೇ ರೀತಿ
ಅವ್ರು ಸ್ವಲ್ಪ ಉಸಿರಾಟ ಜಾಸ್ತಿ.
ದೋಸ್ತ ಹೇಳ್ತಾ ಇದ್ದಾರೆ.
ಒಂದು ಮಾತಾಡಿದ್ರೆ
ನಮ್ಮ ಬುದ್ಧಿಯವರು ಏನು ಉಸಿರು ಬಿಡ್ತಾ ಇದಾರೆ.
ಇನ್ನೊಬ್ರು ಸಿಗರೇಟ್ ಸೇರಿ ಸೇರಿ
ನಮ್ಮ ರವಿ ಅವರು ಗುತ್ತಿಗೆದಾರರು ಬರ್ತಾ ಇದಾರೆ ನೋಡಿ. ಈಗ ಗಾಯ್ಸ್ ಅವ್ರಿಗೆ ಆಲೆ ಎಲ್ಲ ಹಿಂದೆ ಮುಂದೆ ಎಲ್ಲ ಕಿತ್ಕೊಂಡ್ರೆ.
ಹಿಂದೆ ಮುಂದೆ ಮುಂದೆ ಆದ್ರೆ ಎಲ್ಲಾ ಕಡೆ ಕಿತ್ಕೊತದ ಬರೋಣ.
ನಮ್ ಜೊತೆ
ಆ ಮಗು ಅಂತ ಆ ಮಗು ಅಂತಿದ್ರೆ ವೇಗವಾಗಿ ನಡ್ಕೊ ಹೋಯ್ತಾ ಇದೆ.
ನಮ್ಮ ಆಂಟಿ ಅವ್ರು ಬರ್ತಿದ್ದಾರೆ. ಅವರು ಟಿಕೆಟ್ ತಗೊಂಡಿರ್ಲಿಲ್ಲ, ನನ್ಗೆ ಗೊತ್ತೇ ಇಲ್ಲ ಅಂದ್ರು ಅಲ್ಲಿ.
ಅವ್ರು ನೀ
ಆಮೇಲೆ ಗೊತ್ತಿಲ್ಲ ಅಂದ್ರೆ ನಾವು ಗೊತ್ತಿಲ್ಲ, ಟಿಕೆಟ್ ತಗೊಳ್ಳಿ ಅಂದ್ರು. ಆಮೇಲೆ ಏನ್ ಮಾಡ್ರೋ ಗೊತ್ತಿಲ್ಲ.
ಪ್ಲಾಸ್ಟಿಕ್ ಎಲ್ಲ ತರಬೇಡಿ ಅಂದ್ರು, ಹಂಗೋ ತಗೊಂಬಂದ.
ಅದಕ್ಕೇನೆ ಜನಗಳು ಕಮ್ಮಿ ಆಗಿರೋದು ಆನ್ಲೈನ್ ಮಾಡೋದ್ಮೇಲೆನೆ.
ಫ್ರೀಯಾಗಿ ಬಿಟ್ರೆ ಜನ ಬರಲ್ಲ.
ಮೊದಲೇ ಬರ್ತಿದ್ದೆ ನಾನು.
ನಾವು ಲಾಸ್ಟ್
ನಾವು ಹೋದ ವರ್ಷ ಬಂದಿದ್ದೋ,
ಪ್ರತಿ ಜನ ಬರ್ತಾರೆ.
ನಾವು ಲಾಸ್ಟು ಹೋದ ವರ್ಷ ಜುಲೈಲೇನೋ ಬಂದಿದ್ವಿ. ಹೋದ ವರ್ಷ
ಮೊದ್ಲೇ ಯಾರು ಹೋಗಿಲ್ಲ ಅನ್ಸುತ್ತೆ ಅಲ್ಲಿ.
ಏ ಹೋಗೋರೆ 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 ಒಂದು ಬ್ಯಾಚ್ ಹೋಗಿ ಹೋಗಿ.
ಹೋಗಾರ ಒಂದ್ ಬ್ಯಾಚ್ ಹೋಗೈತೆ. ಎಲ್ಲ ಬೆಂಗಳೂರು ಹುಡುಗರು ಹೋಗಿರ್ತಾರೆ ನೋಡಿ.
ಹಾ ಜಾಸ್ತಿ ಅಂದ್ರೆ ನೋಡು, ಮಂಡ್ಯ, ಬೆಂಗಳೂರು, ಮೈಸೂರು ನಗರ ಎಲ್ಲ ಹೋಗಿದ್ರಿ. ಹಾಯ್ ಗೈಸ್, ಬಗ್ಗೆ ಇದ್ದೀರಾ? ಒಳ್ಳೇದಲ್ಲಿ ಆ ಕಡೆಯಿಂದ ಬರ್ತೀವಿ ಗೈಸ್.
ಮದ್ಯ ಮಾಡಿದೀರಾ?
ಇಲ್ಲೇ ಇದೆ ಅಂತಲ್ಲ.
ನಮ್ಮ ಬಸವರಾಜ್ ಅವ್ರದ್ದು ಎಷ್ಟು ಕಿತ್ಕೊಂಡಿದೆ ಅಂತ ನೋಡೋಣ ಬನ್ನಿ. ಈಗ ಹಿಂದ್ಗಡೆ ಶರ್ಟ್ ಸಿಕ್ಕಾಪಟ್ಟೆ ನೆಂದೋಗಿದೆ. ಇನ್ನೊಬ್ರು ನಮ್ಮ ಅಡ್ಮಿನಿ ನಂದಿನಿ.
ನೋಡಿ ಹಂಗೆ ನಾವೇ ಮುಂದೆ ಹೋಗ್ತಾ ಇದ್ದೆ, ಈಗ ನಮ್ಮನ್ನೇ ಹಿಂದೆ ಹಾಕ್ಬಿಟ್ಟು ಮುಂದೆ ನಡ್ಕೊ ಹೋಯ್ತವ್ರೆ ಎಲ್ಲ. ಬಟ್ ಇವಾಗ ನಡ್ಕೋಕೆ ಒಂದ್ ಎನರ್ಜಿ ಇವರೆಲ್ಲ ಬಂದ್ಮೇಲೆ.
ಅವಾಗ
ಬನ್ನಿ ಗೈಸ್, ಮುಂದೆ ಮುಂದೆ ಹೋಗ್ತಾ ಇರೋಣ.
ಅನುಭವ ಹೇಳ್ಬೇಕು ಅಂತನಾ?
ಅನ್ಭೋಗ ಅಲ್ಲ, ಇದ್ರದ್ದು ಫಲ ಏನ್ ಸಿಗುತ್ತೆ ಅವ್ರಿಗೆ?
ನಾವು ಈ ಬರಿಗಾಲಲ್ಲಿ ನಡೆಯೋದ್ರಿಂದ
ಸ್ನೇಹಿತರೆ, ಮುಂದೆ
ಇದು
ಅವ್ರು ಒಂದಿನ ಎರಡು ದಿನ ಹೋಗು.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾಗಮಲೆ ಟ್ರೆಕ್ಕಿಂಗ್ ಅಲ್ಲಿ ಸುಮಾರು ಸ್ನೇಹಿತರು ಜೊತೆಗೂಡಿ ಸಾಕ್ತಾ ಇದ್ದೀವಿ. ಈ ಈ ಜ ಸ್ನೇಹಿತರ ಪೈಕಿ ಒಬ್ರು ಬರಿಗಾಲ್ನಲ್ಲಿ ನಮ್ಮ ಸ್ನೇಹಿತರಂತ ಕರಿಗೌಡರು ಇವತ್ತು ನಡ್ಕೊಂಡ್ ಬರ್ತಾ ಇದ್ರೆ. ಈ ಒಂದು ಬರಿಗಾಲ್ನಲ್ಲಿ ನಡೆಯೋದ್ರ ಒಂದು ಮಹತ್ವ ಏನು ಮತ್ತೆ ಅದರಿಂದ ಅವ್ರು ಪಡ್ಕೊಂಡಿರ್ತಕ್ಕಂಥ ಅನುಭವ ಏನು ಅಂತ ಎಲ್ಲರೊಡನೆ ಹಂಚ್ಕೋಬೇಕಾಗಿ ಈ ಮೂಲಕ ನಾನು ಕೋರ್ಕೊತಾ ಇದ್ದೀನಿ. ದಯವಿಟ್ಟು.
Thank you thank you Ganesh sir. Ganesh ಅವರೇ, ಈ ಅನುಭವನ ಹಂಚ್ಕೊಳ್ಳಿಕ್ಕೆ ನಾನು ತುಂಬಾ ಇಷ್ಟಪಡ್ತೇನೆ. ಯಾಕೆ ಅಂದ್ರೆ ನಾನು ಈ ನಾಗಮಲೆಗೆ ಸುಮಾರು ಒಂದು ಎಂಟರಿಂದ ಒಂಬತ್ತು ಸಲ ಬಂದಿದ್ದೀನಿ. ಅದರಲ್ಲಿ ಒಂದು ಏಳೆಂಟು ಸಲ ಬರಿಗಾಲಲ್ಲೇ ನಡೆದಿದ್ದೀನಿ, ನಡೀತಾ ಇದ್ದೀನಿ. ಇದರ ಉಪಯೋಗ ಏನಪ್ಪ ಅಂತ ಹೇಳಿದ್ರೆ, ನಾನು ಬರಿಗಾಲಲ್ಲಿ ನಡೆಯೋದ್ರಿಂದ ತುಂಬ ರಕ್ತ ಪರಿಚಲನೆ ಆಗುತ್ತೆ. ಮತ್ತು ನನಗೆ ಆ ಸ್ವಾಮಿ ದೈವಭಕ್ತಿ ಬರಿಗಾಲಲ್ಲೇ ಮಾಡಬೇಕು ಅಂತೇಳಿ ತುಂಬ ಆಸೆ ಇದೆ. ಹಾಗಾಗಿ ಎವರಿ ಇಯರು ಮತ್ತು ಸಿಕ್ಸ್ ಮಂತ್ಸ್ ಒನ್ಸು ಬರಿಗಾಲಲ್ಲೇ ನಡ್ಕೊಂಡೋಗಿ ಆ ನಾಗಮಲೆ ದರ್ಶನ ಮಾಡಿಕೊಂಡು ಬರ್ತೇವೆ. ಅದ್ರ ಜೊತೆ ಚೆನ್ನಾಗಿ ನಾವು ಬರಿಗಾಲಲ್ಲಿ ನಡೆದು ಅಭ್ಯಾಸ ಇರೋದ್ರಿಂದ ನಮ್ಮ ಜಮೀನುಗಳಲ್ಲಿ, ನಾವು ಹಳ್ಳಿಗಾಡ ಪ್ರದೇಶದಲ್ಲಿ ಜಮೀನಲ್ಲಿ ನಡೆಯೋದ್ರಿಂದ ಹಾಗಾಗಿ ನಮಗೆ ತುಂಬ ಅಭ್ಯಾಸ ಇದೆ. ಈ ಕಲ್ಲು ಮುಳ್ಳು ಒಳಗಡೆ ಬರಿಗಾಲಲ್ಲಿ ನಡಿಬೇಕು ಅಂತೇಳಿ ನನಗೆ ಆಸೆ ಇರೋದ್ರಿಂದ ಇಲ್ಲಿ ಬರಿಗಾಲಲ್ಲಿ ನಡೀತಿದ್ದೀನಿ ಸ್ನೇಹಿತರೆ. ಇದನ್ನ ಎಲ್ಲರೂ ರೂಢಿಸ್ಕೋಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಡ್ತೇನೆ. ಮುಂದುವರೆದು ನಮ್ಮ ಗಣೇಶ್ ನಿಲ್ವಾಗ್ಲವರು ಇದ್ರ ಬಗ್ಗೆ ಮಾತಾಡ್ತಾರೆ.
ತುಂಬಾ ಧನ್ಯವಾದಗಳು. ತುಂಬಾ ಚೆನ್ನಾಗಿ ಇವತ್ತು ಬರಿಗಾಲಲ್ಲಿ ನಡೆಯೋದ್ರ ಒಂದು ಮಹತ್ವ ಏನು, ಅದರಿಂದ ಆಗ ಅನುಕೂಲತೆಗಳೇನು, ಯಾವ ಕಾರಣಕ್ಕಾಗಿ ನೀವು ನಡೀತೀರ ಅನ್ನೋ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ, ನಿಮ್ಗೆ ಧನ್ಯವಾದಗಳು. ಅದೇ ರೀತಿ ನಮ್ಮ ಹೆಬ್ಬಸೂರು ಮಠದ ಮುಂದಿನ ಪೀಠಾಧಿಪತಿಗಳಾದಂತಹ ಗಿರೀಶ್ ಸಿವಿರವರು ಈ ಒಂದು ಟ್ರೆಕ್ಕಿಂಗ್ ವಿಚಾರವಾಗಿ ಒಂದೆರಡು ಅನುಭವಗಳ ಹಂಚ್ಕೋಬೇಕಾಗಿ ಕೋರ್ತಾರೆ.
ನಾವು ಶ್ರೀ ಕ್ಷೇತ್ರಕ್ಕೆ ಆ, ನಮ್ಮ ಪ್ರಾಥಮಿಕ ಶಾಲೆಯಿಂದ ಕೂಡ ನಾವು ಬರ್ತಾ ಇದ್ದೀವಿ. ಆವಾಗೆಲ್ಲ ಹಿಂದೆ ವೀರಪ್ಪನ್ ವೀರಪ್ಪನ್ ಅನ್ನೋ ಒಂದು ಭಯ ಇತ್ತು. ಇವಾಗ ಏನಿಲ್ಲ. ಆದರೆ ಆವಾಗ ತುಂಬ ಜನ ಕಡಿಮೆ ಇರ್ತಿದ್ರು. ಇಲ್ಲಿ ಸಾಲೂರು ಮಠದಲ್ಲಿ ಸ್ಕೂಲ್ ಇತ್ತು. ಅಲ್ಲಿ ಹೈಸ್ಕೂಲ್ ಯಾರು ಹುಡುಗರು ಇರ್ತಾರೆ ಅಲ್ಲಿ ಅವ್ರ ಜೊತೆ ನಾವು ಒಂದು ವಾರ ಟೂರ್ನಮೆಂಟ್ ಆಡ್ತಿದ್ವಿ. ಅದು ಒಂಥರ ಮೆಮೊರಬಲ್ ಡೇಸ್ ಅದು. ಮತ್ತು ನಾವು ಎಲ್ಲ ಇಲ್ಲಿ ಗುಡ್ಡೆಗಳಿಗೆಲ್ಲ ಹೊಸದಾಗಿ ನಾವೇ ದಾರಿನ ಹುಡ್ಕೊಂಡು ಹುಡ್ಕೊಂಡು ಟ್ರೆಕ್ಕಿಂಗ್ ಮಾಡ್ತಾಯಿದ್ವಿ. ಅದು ಒಂಥರ ಆ ಆ ಒಂದು ಕ್ಷಣ ಅವಿಸ್ಮರಣೀಯ. ಹಾಗಾಗಿ ಇಲ್ಲಿ ನಾಗಮಲೆಗೆ ಭಕ್ತರು ಇನ್ನೂ ತುಂಬ ಜಾಸ್ತಿ ಬರ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಏನು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಚಾರಣಕ್ಕೆ ಒಂದು ಕಡಿವಾಣ ಹಾಕಿದ್ದಾರೆ, ಲಿಮಿಟೆಡ್ ಪರ್ಸನ್ಸ್ ಮಾತ್ರ ಅಂತ. ಸೊ ಹಾಗಾಗಿ ಇಲ್ಲಿಗೆ ಬರೋ ಒಂದು ಉದ್ದೇಶ ಏನು ಅಂತಂದರೆ, ಶ್ರೀ ಮಲೆ ಮಹದೇಶ್ವರರು ನಾಗಮಲೆಗೆ ಎಣ್ಣೆ ಮಜ್ಜನ ದಿನ ಇಲ್ಲಿ ಅವರಿಗೆ ಮೊದಲ ಪೂಜೆ ನಡೆಯುತ್ತೆ. ಹಾಗಾಗಿ ಇಲ್ಲಿ ಮೊದಲು ಎಲ್ಲ ಏಳು ಬೆಟ್ಟೆಯಿಂದ ಒಂದು ಈಗ ಇಲ್ಲಿ ನಾಗಮಲೆಯಲ್ಲಿ ನೆಲೆಗೊಂಡಿದ್ದಾರೆ ಅಂತ ನಮ್ಮಲ್ಲಿ ವಾಡಿಕೆ ಇದೆ.
ಅವರು ಒಳ್ಳೆ ಓಡ್ಬಿಟ್ರ.
ಸೊ ಹಾಗಾಗಿ ಇಲ್ಲಿಗೆ ಬಂದು ಹೋಗೋರಿಗೆ ಶ್ರೀ ಮಲೆ ಮಹದೇಶ್ವರರು ಎಲ್ಲ ಅವರು ಬೇಡಿಕೊಳ್ಳಕಂತ ಅಥವಾ ಅವ್ರೇನು ಕೋರ್ತಾರೆ ಅದು ನೆರವೇರುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಸೊ ಹಾಗಾಗಿ ಎಲ್ಲ ಭಕ್ತರಿಗೂ ಅವರೇನು ಆ ಭಗವಂತನಲ್ಲಿ ಕೇಳ್ಕೊಳ್ತಾರೆ ಅದನ್ನು ಸಕಲ ಸೌಕರ್ಯಗಳನ್ನು ನೀಡಿ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಶ್ರೀ ಗಿರೀಶ್ ಬುದ್ಧಿಯವರು ತುಂಬ ಅಚ್ಚುಕಟ್ಟಾಗಿ ಒಂದು ಶ್ರೀ ಕ್ಷೇತ್ರದ ಒಂದು ಮಹತ್ವ ಮತ್ತು ಇಲ್ಲಿನ ಒಂದು ಅನುಭವ ಮತ್ತು ಇತ್ತೀಚಿನ ದಿನಗಳಲ್ಲಿ ಪ್ರವಾಸಿಗರು ಯಾವ ಒಂದು ಕಾರಣಕ್ಕಾಗಿ ಸಂಖ್ಯೆ ಕ್ಷೀಣಿಸಿದೆ ಅನ್ನೋದನ್ನು ಕೂಡ ವಿವರಿಸಿದ್ದಾರೆ. ಜೊತೆಗೆ ಮಲೆಮಹದೇಶ್ವರ ಒಂದು ವೃತ್ತಾಂತವನ್ನು ಬಹಳ ಸರಳವಾಗಿ ಬಹಳ ಸಂಕ್ಷಿಪ್ತವಾಗಿ ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ಮುಂದೆ ಪ್ರಥಮ ಬಾರಿಗೆ ಈ ಒಂದು ಕಾಲ್ನಡಿಗೆ ಮೂಲಕ ಆಗಮಿಸಿರ್ತಕ್ಕಂತಹ ಶ್ರೀ ರವಿ ಅವರು ಒಂದೆರಡು ಮಾತುಗಳನ್ನ ಹೇಳ್ಬೇಕಾಗಿ ಕೋರಿಕೆ.
ಇಲ್ಲ ಇಲ್ಲ ಏ ಇಲ್ಲ
ಮೊದಲೇ ಏ ಒಂದೆರಡು ಮಾತಾಡ್ತೀವಿ, ಒಂದೆರಡು ಒಂದೆರಡು ಮಾತಾಡಪ್ಪ. ಹಾ ಹ್ಮ್ ಹ್ಮ್ ಮಾತಾಡಿ ಮಾತಾಡಿ.
ಹೇಳಿ ಸರ್. ನಾವು ಇದೇ ಪ್ರಥಮ ಬಾರಿಗೆ ನಮ್ಮ ಫ್ರೆಂಡ್ ಆದ ಗಣೇಶ್ ಅವರು ಹಾಗೂ ಕರಿಗೌಡರು ಹಾಗೂ ಗಿರೀಶ್ ಅಣ್ಣವ್ರ ಜೊತೆ ಬಂದಿದ್ದೀವಿ. ಇದರ ಅನುಭವ ತುಂಬ ಚೆನ್ನಾಗಿದೆ. ಈ ಪ ಈ ಪ ಪ್ರಕೃತಿಯಲ್ಲಿ ನಾವು ನಡ್ಕೊಬರೋದು ಒಂಥರ ಖುಷಿ ತರ್ತೈತೆ. ಆದರೆ ಇಲ್ಲಿ ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ಜೋಶಿಲ್ಲ ಆಗಿರೋದು ಆಗಿರ್ತದೆ. ಓಕೆ.
ಒಂದು ಕಾಲ್ನಡಿಗೆ ಒಂದು ಅನುಭವವನ್ನು ಹಂಚಿಕೊಂಡಂತ ರವಿ ಅವರಿಗೆ ಧನ್ಯವಾದಗಳು. ಸಾಕಷ್ಟು ಜನ ಮಹಿಳೆಯರು, ಮಕ್ಕಳು ಮತ್ತೆ ಎಲ್ಲ ಯುವಕರೆಲ್ಲ ಇವತ್ತು ಕಾಲ್ನಡಿಗೆಯನ್ನ ಮುಂಜಾನೆ ಪ್ರಾರಂಭಿಸಿದ್ದಾರೆ. ಸುಮಾರು ಎರಡು ಮೂರು ಗಂಟೆಗಳ ತಾಸು ನಡೆದು ನಂತರ ಶ್ರೀ ಕ್ಷೇತ್ರದ ಒಂದು ಸನ್ನಿಧಿಯನ್ನು ತಲುಪುವಂತ ಒಂದು ಆ, ಸನ್ನಿಹಿತದಲ್ಲಿ ತೊಡಗಿದ್ದಾರೆ. ಈ ಒಂದು ಕಾಲ್ನಡಿಗೆಯ ಒಂದು ಪ್ರವಾಸದಲ್ಲಿ ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ನಮ್ಮ ಕೆ ಎಫ್ ಫಾರ್ಟಿ ಟು ಯೂಟ್ಯೂಬ್ನ ಎಲ್ಲ ಸಂದರ್ಶಕರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. Thank you.
Thanks ಅಣ್ಣ.
ಸುಮಾರಾಗಿ.
ಏನೇನು ಮಾತಾಡೋದು ಅವರು?
ನಾನು ಇವತ್ತು ತಿನ್ಲಿಲ್ಲ ಅಂದ್ರೆ ವಾಮಿಟ್.
ಯಾಕೆ?
ಯಾರ ಬರ್ತಾರಲ್ಲ.
ಏ ಯಾಕುರು?
ಆಯ್ತಾ ಇಲ್ಲ ನನ್ನ ಕೈಲಿ ಆಯ್ತಾ ಇಲ್ಲ, ತಲೆನೋವು ಬಂತು.
ತಿಂಡಿ ತಿನ್ಬೇಕಾ? ಇವಾಗ ಅಣ್ಣವ್ರಿಗೆ ತಲೆನೋವು, ತಿಂಡಿ ತಿನ್ನಕಂತ ಹೋಗ್ತಾ ಇದೀವಿ, ಬನ್ನಿ.
ಬಾಡಿಲಿರೋ ಇದೆಲ್ಲ ಕಿತ್ತಾಕ್ತದ ಆಗಲ್ಲಪ್ಪ.
ಕಗ್ತಾವನೆ.
ಟೆನ್ಷನ್ ತಗೊಬಿಡು ಬಿಡವ, ಇನ್ನೇನ್ ತೆಗಿ.
ನೋಡಿ, ಇಷ್ಟೊತ್ವರೆಗೂ ನಂದಿ ಕಕ್ಕಿ ಕಕ್ಕಿ ಈಗ ಬಾಯೆಲ್ಲ ಮುಕ್ಕಿಲ್ಸ್ತವ್ರೆ. ಥೂ, ಎಂತ ಗಲೀಜ್ ನೀರ್ ಬರ್ತಾ ಇದೆ ನೋಡಿ.
ಈ ಎಷ್ಟೋ ಬೋರಲ್ಲಿ ನೀರುತ್ತೆ, ಎಷ್ಟೋ ವರ್ಷ ಆಗಿತ್ತು
ಇಲ್ಲ, ಒಂದ್ ಅಷ್ಟು ಹೊಡಿಬೇಕದು.
ನೋಡಿ.
ಇದ್ ನೋಡಿ, ಇದ್ ನೀರ್ ಏನಾರ ಕುಡಿದ್ಬಿಟ್ರೆ ಸಿಕ್ಕಾಪಟ್ಟೆ ಡೇಂಜರ್. ಏ ಬರ್ತಾ ಇದೆ, ಚೆನ್ನಾಗ್ ಬರ್ತಾ ಇದೆ ಕಣ ನೀರು ಹೊಡೆದ್ರಂಗೆ.
ನೋಡಿ, ಆಯ್ತು, ಬನ್ನಿ guys, ಮುಂದೆ ಮುಂದೆ ಹೋಗೋಣ.
ಬೇಡ ಬಾ. ಮುಂದೆ ಮುಂದೆ ಇನ್ನ ಎಲ್ಲೆಲ್ಲಿ ನಮ್ ನಂದೀಶ್ ಅವರು ವಾಮಿಟ್ ಮಾಡ್ತಾರೆ ಅದನ್ನ ತೋರಿಸಿ ಬನ್ನಿ.
ನಂದೀಶ್ ಅವರು ಈಗ ತಾನೇ ವಾಮಿಟ್ ಮಾಡಿದ್ರು, ಏನು ಎತ್ತ ಅಂತ ಗೊತ್ತಿಲ್ಲ. ಮುಂದೆ ಆಸ್ಪತ್ರೆ ಇದೆ, ಚೆಕ್ ಮಾಡಿಸ್ಬೇಕು ಗಾಯ್ಸ್ ಅವ್ರಿಗೆ.
ನಮ್ಗೆ ತುಂಬಾ ಹೆಡ್ ಪೈನ್ ಆಗಿದೆ, ಆಯ್ತಾ ಇಲ್ಲ ನಮ್ ಕೈಲಿ.
ಹ
ಜಯಂತ್ ಅವ್ರಿಗೆ ಟ್ಯಾಬ್ಲೆಟ್ ಕೊಡ್ಸಂದ್ರೆ ಕೊಟ್ಟಿಲ್ಲ ನಮ್ಗೆ.
ಏ ಇರೋ,
ಯಾಕ್ಲಾ
ಮುಂದಕ್ಕೆ ಹೋಗು. ಇಲ್ಲ. ಹಾ ಹೇಳ್ರಪ್ಪ ಈಗ ಸಾಯ್ರ.
ನಂದೀಶ್ ಅವ್ರು ಕಟ್ ಮಾಡ್ಬಾರ.